Mulberry ನೋಡಿ ಎಷ್ಟು ನ್ಯೂಟ್ರಿಷನಿಸ್ಟ್ ಇಂದರಿ ವಿಡಿಯೋ ಹಾಕಿದ್ದು. We go around the mulberry. Wow, ನನ್ನ ಕೈಲಿರೋದೇನು ಗೊತ್ತಾ? Mulberry ನೋಡಿ ಎಷ್ಟು ಇಲ್ಲಿದ್ದು ವೆದರಿಗೆ ಚೆನ್ನಾಗಿ ಬರುತ್ತೆ. ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ವಿ, ಆವಾಗ ನೋಡಿದರೆ ಅಲ್ಲಿ ಎರಡು ಗಿಡ ತುಂಬ mulberry ಬಿಟ್ಟಿದೆ.
ಅದು ತುಂಬ ಸ್ವಾದಿ ಸ್ವಾದಿನೂ ಇದೆ.
ವಿಟಮಿನ್ ವಿಟಮಿನ್ ಸಿ ಎಲ್ಲ ತುಂಬಿರೋ ಈ mulberry ಹೆಲ್ತಿಗಂತೂ ತುಂಬ ಒಳ್ಳೆಯದು. ಇದು Mangaluru ಕಡೆ ವೆದರಿಗೆ ತುಂಬ ಚೆನ್ನಾಗಿ ಬರುತ್ತೆ ಕಾಣುತ್ತೆ. ನಮ್ಮ ಕೂರ್ಗ ಸೈಡಲ್ಲಿ ಇರುತ್ತೆ, ಆದರೆ ಇಷ್ಟು mulberry ನಾನು ನೋಡಿರಲಿಲ್ಲ. ಒಂದು ಸ್ವಲ್ಪ ಸ್ವಲ್ಪ ಬಿಡ್ತಾ ಇತ್ತು, ಬಟ್ ಇದು ತುಂಬಾ ಇದೆ, ತುಂಬ ಚೆನ್ನಾಗಿದೆ ಟೇಸ್ಟ್. ಆ ಕಪ್ಪು ಕಲರಿಗೆ ಬಂದಿದಂತೂ ವಾವ್, ಎಂತಹ ಟೇಸ್ಟ್, ಸೂಪರ್ ಆಗಿದೆ.
ಇನ್ನು ಇದು ಕುಡಿಯು.
ಈ ಹಣ್ಣು ಸೇವನೆ ತುಂಬ ಒಳ್ಳೆಯದು.
On a cold and frosty morning പറയുമ്പോൾ പപ്പ നിൽക്കുന്നു ശരിയാ ശരിയാ പപ്പ.
ಇದ್ರ ವಿಟಮಿನ್ ಸಿ ತುಂಬ ಇರೋದ್ರಿಂದ ಒಂದು ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಸುತ್ತೆ. ಅಲ್ಲದೆ ಇದು ಕೆಲವೊಂದು ಸ್ಟಡಿ ಹೇಳುತ್ತೆ, ಇದು ತುಂಬ ವೆರೈಟಿ ಕ್ಯಾನ್ಸರ್ನ ಕೂಡ ತಡೆಗಟ್ಟುತ್ತೆ ಅಂತ.
On a cold and frost പറയ്. പറ മായ ഒരു വീഡിയോ.
ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು.
ನಾನು ನಮ್ಮನೆ ಫ್ರೆಂಡ್ ಮನೆ.
ಈಗ ಈ ಹಣ್ಣು ತುಂಬಾ ತುಂಬಾ ಬೆನಿಫಿಟ್ ಹೊಂದಿರುವಂಥ ಒಂದು ಹಣ್ಣಾಗಿದೆ. ಇನ್ನು ಇದರಿಂದ ನೀವು ಜ್ಯೂಸ್ ಮಾಡ್ಬೋದು, ಪ್ಯಾನ್ ಕೇಕ್ ಮಾಡುವಾಗ ಅದಕ್ಕೆ ಹಾಕಿ ಬಳಸ್ಬೋದು. ಮತ್ತು ಇದನ್ನು ಪ್ರಿಸರ್ವ್ ಮಾಡಿ, ಅಂದರೆ ಇದರ ಜ್ಯೂಸ್ ಮಾಡಿ ಪ್ರಿಸರ್ವ್ ಮಾಡಿ ನೀವು ಅದನ್ನು ಜ್ಯೂಸ್ ಥರ ಸರ್ವ್ ಮಾಡ್ಬೋದು. ಹೀಗೆ ಇದನ್ನು ತುಂಬ ರೀತಿಯೇ ಯೂಸ್ ಮಾಡ್ಬೋದು. ಒನ್ ಬೌಲ್ mulberry ತಿಂದರೆ ಹೊಟ್ಟೆನೇ ತುಂಬುತ್ತೆ, ಹಸಿವು ಕೂಡ ಆಗಲ್ಲ. ಅಷ್ಟು ಒಂದು ಚೆನ್ನಾಗಿರೋ fruit ಇದಾಗಿದೆ.
Round the mulberry bush, mulberry bush, mulberry bush. We go round the mulberry bush on a cold and frosty morning. This is the way we brush your teeth, brush your teeth, brush your teeth. This is the way we brush your teeth on a cold and frosty morning. This is the way we wash your face, wash your face, wash your face. This is the way we wash your face on a cold and frosty morning.
wow, ಕುಲ್ಕಲ್ಲ ಮಕ್ಕಳು.